ಕನ್ನಡಕ್ಕೆ ಎಂತ ದುಸ್ಥಿತಿ ಇಲ್ಲಿ, ಕನ್ನಡಕ್ಕೆ ಎಂತ ಹೇಯ ಸ್ಥಿತಿ ಅಂತ. ಆ ಉತ್ತರ ಯಾರೋ ಉತ್ತರ ಭಾರತದವ್ರು ಬರ್ತಾರೆ, ಒಬ್ಬ ವಿಂಗ್ ಕಮಾಂಡರ್ ಬರ್ತಾನೆ, ನಮ್ಮ ಹುಡುಗರಿಗೆ ಯದ್ವಾ ತದ್ವಾ ಹೊಡೆತಾನೆ, ಅವ್ರ ಮೇಲೇನೆ ಕೇಸ್ ಹಾಕ್ತಾನೆ. ಇನ್ನು ಯಾವುದೋ ಒಂದು ಚಪರಾಸಿ ಹುಡುಗಿ ರಿಕ್ಷಾ ಡ್ರೈವರ್ಗೆ ಚಪ್ಪಲಿಯಲ್ಲಿ ಹೊಡೆತಾನೆ. ಆಮೇಲೆ ಯಾವುದೋ ಉತ್ತರ ಭಾರತದ ಹುಡುಗಿ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಕ್ಕೆ ವಾಚಾಮ ಗೋಚರವಾಗಿ ಅವಮಾನ ಮಾಡ್ತಾನೆ, ಆಮೇಲೆ ಕ್ಷಮೆ ಕೇಳ್ತಾನೆ. ಇನ್ನು ಕಮಲ್ ಹಾಸನ್, ಕಮಲ ಕನ್ನಡ ಹುಟ್ಟಿದ್ದೇ ತಮಿಳ್ನಿಂದ ಅಂತ ಹೇಳ್ತಾರೆ, ಅದಕ್ಕೊಂದಿಷ್ಟು ವಿವಾದ. ಕುತ್ತು ತರುವಂತ ಇಂಥ ಕಳ್ಳರಿಗೆ, ಇಂಥ ವ್ಯಾಪಾರಸ್ಥರಿಗೆ, ಇಂಥ ಶಿಕ್ಷಣವನ್ನ ಮಾರಾಟ ಮಾಡಿ ದುಡ್ಡು ಮಾಡುವಂತ ಈ ದಗಲ್ಬಾಜಿ ಜನಕ್ಕೆ ಪಾಠ ಕಲಿಸಲೇಬೇಕು. ಕನ್ನಡ ಅಂದ್ರೆ ಏನಂತ ಭಾವಿಸಿದರೆ, ಕನ್ನಡ ಭಾಷೆ ಅಂದ್ರೆ ಏನಂತ ಭಾವಿಸಿದರೆ, ಕನ್ನಡದ ಜನ, ಕನ್ನಡದ ಅಸ್ಮಿತೆ ಅಂದ್ರೆ ಏನಿವರ ಕಾಲ ಕಸ ಅಂತ ಭಾವಿಸಿದ್ದಾರೆ ಇವರು. ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಈ ವಿಷಯ ಎರಡು ದಿನದ ಮೊದಲೇ ನಾನು ಮಾತಾಡಬೇಕಾಗಿತ್ತು, ಆದರೆ ನಾನು ಬೇರೆ ಯಾವುದೋ ಒಂದು ಕೆಲಸದಲ್ಲಿ ನಿರತನಾಗಿರುವ ಕಾರಣಕ್ಕಾಗಿ ನಾನು ನಿನ್ನೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಅದು ಒಂದು ಬೇರೆಯ ಸ್ವರೂಪವನ್ನು ಈಗ ಪಡ್ಕೊಂಡಿದೆ. ಅದರ ಬಗ್ಗೆ ಈಗ ಮಾತಾಡುವುದು ಹೆಚ್ಚು ಸೂಕ್ತ ಅನ್ನುವ ಕಾರಣಕ್ಕಾಗಿ ನಿಮ್ಮೊಟ್ಟಿಗೆ ಈಗ ಆ ವಿಷಯವನ್ನ ಎತ್ಕೊಳ್ತಾ ಇದ್ದೇನೆ. Rupesh Puttur, R V college, ಯಲಚನಹಳ್ಳಿಯ R V college P U ಕಾಲೇಜಿನಲ್ಲಿ ರಸಾಯನಶಾಸ್ತ್ರದ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಅವ್ರದ್ದೊಂದು ವಿಡಿಯೋ ವೈರಲ್ ಆಯಿತು. ಗುರುವಾರ ದಿನ ತರಗತಿಯಲ್ಲಿ ಪಾಠ ಮಾಡ್ತಾ ಇರುವಾಗ ಒಬ್ಬ ವಿದ್ಯಾರ್ಥಿ ಕನ್ನಡದಲ್ಲಿ ಪ್ರಶ್ನೆ ಕೇಳ್ತಾನೆ, ಕನ್ನಡದಲ್ಲೇ ಅವರು ಉತ್ತರಿಸ್ತಾರೆ. ಇಂಗ್ಲೀಷ್ ಮೀಡಿಯಂ ಸ್ಕೂಲು, ಇಂಗ್ಲೀಷಿಗೆ ಪ್ರಾಧಾನ್ಯತೆ, ಇಂಗ್ಲೀಷ್ನಲ್ಲೇ ಮಾತಾಡಬೇಕು. ಇಂಗ್ಲೀಷ್ನಲ್ಲಿ ಮಾತಾಡದೇ ಇದ್ದರೆ ಮಕ್ಕಳಿಗೂ ಕೂಡ ಕೆಲವು ಸರಿ ಇಂಗ್ಲೀಷ್ ಮೀಡಿಯಂ ಮೀಡಿಯಂ ಸ್ಕೂಲ್ಗಳಲ್ಲಿ ಫೈನ್ ಇರ್ತದೆ, ದಂಡ. ಅಂಥ ಒಂದು ವಾತಾವರಣದಲ್ಲಿ ಕನ್ನಡದ ಹುಡುಗ ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ದಾನೆ, ಕನ್ನಡದ ಪ್ರಾಧ್ಯಾಪಕರು ಕನ್ನಡದಲ್ಲೇ ಉತ್ತರಿಸಿದ್ದಾರೆ. ಒಬ್ಬ ವಿದ್ಯಾರ್ಥಿ, ನೀವು ಕನ್ನಡದಲ್ಲಿ ಯಾಕೆ ಉತ್ತರಿಸ್ತೀರಿ, ನನಗೆ ಇಂಗ್ಲೀಷ್ ಮಾತ್ರ ಬರುವುದು, ಕನ್ನಡ ಬರುವುದಿಲ್ಲ, ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದು, ನೀವು ಇಂಗ್ಲೀಷಲ್ಲೇ ಉತ್ತರಿಸತಕ್ಕದ್ದು, ಇಂಗ್ಲೀಷಲ್ಲೇ ಪಾಠ ಮಾಡತಕ್ಕದ್ದು ಅಂತ ವಾದಿಸಿದ್ದಾನೆ. ಅವ್ರು ಕೇಳಿದ್ದಾರೆ, ಯಾಕೆ ನಿನಗೆ kannada ಬರುವುದಿಲ್ಲ ಅಂತಾದರೆ ಕನ್ನಡದಲ್ಲಿ ನಾವು ಮಾತಾಡಿಕೊಂಡದ್ದು ನಿನಗೆ ಹೇಗೆ ಅರ್ಥ ಆಯಿತು? ಇದು kannada ನಾಡು, ಕನ್ನಡದ ನಾಡು ನುಡಿಯದು, ಕನ್ನಡದ ಭಾಷೆ, ಈ ನಾಡಿನ ಭಾಷೆ, ನಮ್ಮ ಮಾತೃಭಾಷೆ, ಅದು ಕ್ರಿಮಿನಲ್ ಭಾಷೆ ಅಲ್ಲ. ಕನ್ನಡದಲ್ಲಿ ಉತ್ತರಿಸಿದರೆ ತಪ್ಪೇನು ಅಂತಂದಾಗ ಅವನು ವಿದ್ಯಾರ್ಥಿ ಅನ್ನುವ ನೆಲೆಯನ್ನ, ಇತಿಮಿತಿಯನ್ನ ಮೀರಿ, ಇದು English medium school, you have to, ನೀವು ಇಂಗ್ಲೀಷ್ನಲ್ಲೇ ಪಾಠ ಮಾಡಬೇಕು, ಇಂಗ್ಲೀಷ್ನಲ್ಲೇ ಉತ್ತರಿಸತಕ್ಕದ್ದು ಅನ್ನುವ ಉದ್ದಟತನವನ್ನ, ವಾಗ್ವಾದವನ್ನ ಮಾಡಿದ್ದಾನೆ. ಅಲ್ಲಿಗೆ ಆ ಒಂದು ಟಾಪಿಕ್ ಮುಗಿದಿದೆ. ಮರುದಿನ ಇವರು ಕ್ಲಾಸ್ನಲ್ಲಿ ಪಾಠ ಮಾಡ್ತಾ ಇರುವಾಗ ಪ್ರಿನ್ಸಿಪಾಲ್ರಿಂದ ಇವರಿಗೆ ಬುಲಾವ್ ಬರ್ತದೆ. ಆ ಇಬ್ಬರು ವಿದ್ಯಾರ್ಥಿಗಳ ಎದುರು ಪ್ರಿನ್ಸಿಪಾಲ್ರು, ನೀವು ರಾಜೀನಾಮೆ ಕೊಡತಕ್ಕದ್ದು, ಈ ರಾಜೀನಾಮೆ ಪತ್ರ ಅಂದ್ರೆ ರಾಜೀನಾಮೆ ಅವರು ಬರೆದದ್ದು ಅಲ್ಲ, ಪ್ರಿನ್ಸಿಪಾಲ್ರೇ ರೆಡಿ ಮಾಡಿ ಸಿಗ್ನೇಚರ್ ಹಾಕಿ ಅಂತ ದಬಾವಣೆ ಮಾಡಿದ್ದಾರೆ, ಸಿಗ್ನೇಚರ್ ಹಾಕಿ ಅಂತ ಒತ್ತಾಯ ಮಾಡಿದ್ದಾರೆ. ನೀವು ಇದಕ್ಕೆ ಒಪ್ಪಿ ಸಿಗ್ನೇಚರ್ ಮಾಡಿ ರಾಜೀನಾಮೆ ಕೊಟ್ಟು ಹೋಗದೇ ಇದ್ರೆ ಇದೇ ಸಂಸ್ಥೆಯ ಇನ್ನೊಂದು ಶಾಖೆಯಲ್ಲಿ ಓದ್ತಾ ಇರುವ ಪಿ ಯು ಸಿ ಓದ್ತಾ ಇರುವಂತ ನಿಮ್ಮ ಮಗಳ ಸರ್ಟಿಫಿಕೇಟನ್ನ ನಾವು ಕೊಡುವುದಿಲ್ಲ ಅಂತ ಧಮಕಿ ಹಾಕಿದ್ದಾರೆ. ಕಿತ್ತಾಕಿ ಕಿತ್ತಾಕುವ ಪ್ರಯತ್ನ, ಬಲಾತ್ಕಾರವಾಗಿ ರಾಜೀನಾಮೆ ತೆಗೆದುಕೊಳ್ಳುವ ಪ್ರಯತ್ನ, ಅವರಿಗೆ ಅವಮಾನ ಮಾಡುವ ಪ್ರಯತ್ನ, ವಿದ್ಯಾರ್ಥಿಗಳ ಎದುರು ಶಿಕ್ಷಕರಿಗೆ ಮುಖಭಂಗ ಮಾಡುವ ಪ್ರಯತ್ನ ಆ ಪ್ರಿನ್ಸಿಪಾಲ್ರಿಂದ ನಡೆದಿದೆ. ಅದನ್ನ ಅವರು ಮಗಳ ಭವಿಷ್ಯ ಅನ್ನುವಂಥ ನೆಲೆಯಲ್ಲಿ ರಾಜೀನಾಮೆಗೆ ಸಿಗ್ನೇಚರ್ ಹಾಕಿ ರಾಜೀನಾಮೆ ಪತ್ರವನ್ನ ಪ್ರಿನ್ಸಿಪಾಲ್ ರೆಡಿ ಮಾಡಿಟ್ಟದ್ದು ನೆನಪಿಡಿ, ಅದಕ್ಕೆ ಸಿಗ್ನೇಚರ್ ಹಾಕಿ ಹೊರಗೆ ಬಂದಿದ್ದಾರೆ. ಕಾಲೇಜಿನ ಕ್ಯಾಂಪಸ್ಸಿನಿಂದ ಅವರೊಂದು ವಿಡಿಯೋವನ್ನ ಮಾಡಿಬಿಟ್ರು. ಆ ವಿಡಿಯೋ ಹಲ್ಚಲ್ ಮಾಡಿತು, ಆ ವಿಡಿಯೋ ವೈರಲ್ ಆಯಿತು. ಅದರ ಪರಿಣಾಮ ಆ ವಿಡಿಯೋ ವೈರಲ್ ಆದಂಥ ಸಂದರ್ಭದಲ್ಲಿ ಕರ್ನಾಟಕ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ರೂಪೇಶ್ ರಾಜಣ್ಣ ನೇತೃತ್ವದಲ್ಲಿ ಈ ಸಂಘಟನೆಯ ಕಾರ್ಯಕರ್ತರು ಆರ್ ವಿ ಕಾಲೇಜ್ಗೆ ಹೋಗಿದ್ದಾರೆ. ಅಲ್ಲಿ ಕನ್ನಡಕ್ಕೆ, kannada ನಾಡಿಗೆ, ಕನ್ನಡದ ಅಸ್ಮಿತೆಗೆ, ಕನ್ನಡದ ಪ್ರಾಧ್ಯಾಪಕರಿಗೆ ನೀವು ಅವಮಾನ ಮಾಡಿದ್ದೀರಿ, ಕ್ಷಮೆ ಕೇಳಬೇಕು, ಅವರನ್ನು ವಾಪಸ್ ತಗೊಳ್ಬೇಕು. ಆವಾಗ ಅಲ್ಲಿಯ ಆರ್ ವಿ ಶಿಕ್ಷಣ ಸಂಸ್ಥೆಯ ಜಂಟಿ ಕಾರ್ಯದರ್ಶಿ ನಾಗರಾಜ್ ಅವರು, ನಮಗಿದು ವಿಷಯನೇ ಗೊತ್ತಿಲ್ಲ, ಇದಕ್ಕೆ ರಾಜೀನಾಮೆ ಕೊಡುವ ಪ್ರ ಪ್ರಶ್ನೆನೇ ಇಲ್ಲ, ಅವರು ಎಂದಿನಂತೆ ಕೆಲಸಕ್ಕೆ ಬರಬಹುದು ಅಂತೇಳಿ ಅವರನ್ನ ರೀಇನ್ಸ್ಟೇಟ್ ಮಾಡಿದ್ದಾರೆ. ಇದು ವಿಷಯ. ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ಈಗಾಗಲೇ ಅದು ಬಹಳ ವೈರಲ್ ಆಗಿದೆ. ಅವರನ್ನು ಆರ್ ವಿ ಕಾಲೇಜಿಗೆ ಮತ್ತೆ ಕೆಲಸಕ್ಕೆ ಸೇರಿಸಿಕೊಳ್ಳಲಾಗಿದೆ. ಆದರೆ ಪ್ರಶ್ನೆ ಅದೇ ಅಲ್ಲಿಗೆ ಮುಗಿಯಿತೇ? ಪ್ರಶ್ನೆ ಇಲ್ಲಿಗೆ ಇಷ್ಟಕ್ಕೆ ಮುಗಿಯಬೇಕೇ? ಈ ಪ್ರಶ್ನೆಯನ್ನು ಇಟ್ಟುಕೊಂಡು ನಿಮ್ಮೊಟ್ಟಿಗೆ ನಾನು ಮಾತಾಡಬೇಕು. ಇಲ್ಲಿವರೆಗೆ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿಯೂ ನಮ್ಮೊಟ್ಟಿಗೆ ಬೆಂಗಾವಲಾಗಿ ನಿಲ್ಲಿ. ರೂಪೇಶ್ ಪುತ್ತೂರು ಅವರು ಅತ್ಯಂತ ನೋವಿನಿಂದ ಗುರುವಾರ ಅತ್ಯಂತ ಏನು ಬಲಾತ್ಕಾರದಿಂದ ಅವರನ್ನ ರಾಜೀನಾಮೆ ತೆಗೆದುಕೊಂಡಾಯ್ತು. ಬಹುಶಃ ಶುಕ್ರವಾರ ರಾಜೀನಾಮೆ ತೆಗೆದುಕೊಂಡಿದ್ದಾರೆ ಕಾಣುತ್ತೆ. ಗುರುವಾರ ನಡೆದ ಘಟನೆ. ಅದನ್ನ ದುಃಖದಿಂದ ಹೇಳಿಕೊಂಡಂತ ವಿಡಿಯೋವನ್ನ ಒಮ್ಮೆ ನೋಡ್ಬಿಡಿ, ಆಮೇಲೆ ನಾನು ಮಾತಾಡ್ತೇನೆ.
ಸರ್ದೇರೆ ನಮಸ್ಕಾರ. ಇದು ಕಾಣ್ತಾ ಇರುವ college R V learning hub ಅಂತ. ನಾನಿಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೆ. ಕಾರಣ ಏನು, ಇದು ವಿಡಿಯೋ ಮಾಡೋಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಈ ಕಾಲೇಜಿನಲ್ಲಿ ನಾನು ಬಂದು ಪಾಠ ಮಾಡ್ತಾ ಇರುವಾಗ ಮೊನ್ನೆ ಗುರುವಾರ ದಿನ ಪಾಠ ಮಾಡುವಾಗ ಒಂದು ಮಗು ನನ್ನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿತು. ನಾನು ಗೊತ್ತಿಲ್ಲದೆ ಕನ್ನಡದಲ್ಲಿ ಆನ್ಸರ್ ಮಾಡ್ತಾ ಇರೋ, ಗೊತ್ತಿಲ್ಲದೆಲ್ಲ ಅಲ್ಲಿ ಬಂದೇ ಬರುತ್ತೆ ಕನ್ನಡ ಗೊತ್ತಿರೋದ್ರಿಂದ. ಪಾಠ ಮಾಡ್ತಾ ಇರುವಾಗ ಆ ಇನ್ನೊಂದು ಮಗು ಎದ್ದು ನಿಂತು ಕನ್ನಡದಲ್ಲಿ ಮಾತಾಡಬಾರ್ದು ಅಂತ ಹೇಳ್ತು. ನನಗೆ ತುಂಬಾ ಕನ್ಫ್ಯೂಷನ್ ಆಯ್ತು, ಏನಪ್ಪಾ ಇದು ಅಂತ. ನಾನು ಮಗುಗೆ ಹೇಳಿದೆ ಯಾಕೆ ಅಂತ. ನನಗೆ ಕನ್ನಡ ಬರಲ್ಲ, ಇಂಗ್ಲೀಷಲ್ಲೇ ಪಾಠ ಮಾಡಬೇಕು, ಇಂಗ್ಲೀಷಲ್ಲೇ ಆನ್ಸರ್ ಮಾಡಿದ್ದು, ಇಂಗ್ಲೀಷ್ ಮೀಡಿಯಂ ಆಗಿದ್ರಿಂದ ಅಂತೇಳಿ ತುಂಬಾ ವಾಗ್ವಾದ ಮಾಡಿತು ಆ ಮಗು. ನಾನು ಬೇಜಾರಾಗಿ ಕೇಳಿದೆ, ಅಲ್ಲಮ್ಮ ನೀನು ಹಿಂಗೆ ಕೇಳ್ತಾ ಇದೆಯಲ್ಲ, ಕರ್ನಾಟಕದಲ್ಲಿ ಕಲ್ತು ನಿಂಗೆ ಕನ್ನಡ ಬರಲ್ಲ ಅಂತ ಹೇಳ್ತಾ ಇದೆಯಾ, ಅವಳು ಕೇಳಿದ ಪ್ರಶ್ನೆ ಕನ್ನಡದಲ್ಲಿರೋದು ಅದು ನಿಂಗೆ ಹೆಂಗೆ ಅರ್ಥ ಆಗುತ್ತೆ ಅಂತ ಕೇಳಿದೆ. ಅದಕ್ಕೆ ಆ ಮಗು ಹೇಳಿತ್ತು, ನನ್ಗೆ ಗೊತ್ತಿಲ್ಲ, ಇಂಗ್ಲೀಷಲ್ಲೇ ಆನ್ಸರ್ ಮಾಡಿ ಅಂತ. ಆ ವಾಗ್ವಾದ ಮಧ್ಯದಲ್ಲಿ ನಾನು ಕೇಳಿದೆ, ಏನಮ್ಮ ನೀನೇನ್ ತಿಳ್ಕೊಂಡಿದ್ಯಾ, ಕನ್ನಡ ಅಂದ್ರೆ ಒಂದು ಕ್ರಿಮಿನಲ್ ಲ್ಯಾಂಗ್ವೇಜ್ ಅಂತ ತಿಳ್ಕೊಂಡಿದ್ಯಾ, ಅದು ಈ ಮಣ್ಣಿನ ಲ್ಯಾಂಗ್ವೇಜ್ ಅಂತ ಆ ಮಗುಗೆ ನಾನು ಅರ್ಥ ಮಾಡ್ಸಕ್ಕೆ ಸ್ವಲ್ಪ ಬೇಜಾರಲ್ಲಿ ಮಾತಾಡಿದೆ. ಯಾಕಂದ್ರೆ ಬರೇ ರಸಾಯನಶಾಸ್ತ್ರ ಉಪನ್ಯಾಸಕ್ಕೆ ಅಲ್ಲದೆ ನಾನೊಬ್ಬ ಕನ್ನಡ ಮಣ್ಣು ತಿಂದು ಬದುಕುವಂತ ಒಂದು ಒಂದು ಮನುಷ್ಯ ನಾನು. ಆದ್ರಿಂದ ಆದ್ರೆ ಮಾರನೇ ದಿನ ಅಂದ್ರೆ ಶುಕ್ರವಾರ ನಾನು ಫಸ್ಟ್ ಇಯರ್ ಎಂ ಸೆಕ್ಷನ್ ಪಾಠ ಮಾಡ್ತಿದ್ದಾಗ ಈ ಪ್ರಾಂಶುಪಾಲರು ಇಬ್ಬರನ್ನು ಕರೆಸಿ ನನ್ನನ್ನ ರಾಜೀನಾಮೆ ಕೊಡುವಂತ ಬಲವಂತ ಮಾಡಿದ್ರು. ಎಷ್ಟೊಂದು ಬಲವಂತ ಕೇಳಿದ್ರೆ, ಆರ್ ವಿ ಎ ಇನ್ನೊಂದು ಬ್ರಾಂಚಲ್ಲಿ ನನ್ನ ಮಗು S L P U C second year ಆಗಿದ್ರಿಂದ ನನ್ನ ಮಗುನ ಸರ್ಟಿಫಿಕೇಟ್ ಇದೆಲ್ಲ ಇವರು ಕೊಡಲ್ಲ ಅಂತೇಳಿ ಭಯಪಡಿಸಿದ ಕಾರಣ ಒಬ್ಬ ತಂದೆ ಆಗಿದ್ರಿಂದ ನಾನು ಮೊದಲು ಸೈನ್ ಹಾಕಿ ಬಂದೆ. ಆದ್ರೆ ಮನೆಯಲ್ಲಿ ಕೂತಾದ್ಮೇಲೆ ನನಗೆ ಯೋಚನೆ ಆಯಿತು, ಒಬ್ಬ ಕನ್ನಡಿಗನಾಗಿ ಕನ್ನಡದಲ್ಲಿ ಪಾಠ ಮಾಡಿದ್ದಕ್ಕೆ ನಾನು ಸಸ್ಪೆಂಡ್ ಆಗಿದ್ದೀನಿ ಅಥವಾ ನನ್ನನ್ನು ಕಿತ್ತಾಕ್ಬಿಟ್ಟಿದ್ದಾರೆ, ನನ್ನಿಂದ ರಾಜೀನಾಮೆ ಬರೆಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಕೇಳೋದು ಇಷ್ಟೇ, ನಾ ಇಲ್ಲಿ ನಾನು ಸೋತ್ರು ಪರವಾಗಿಲ್ಲ, ನನ್ನ ಮಗಳಿಗೆ ಸರ್ಟಿಫಿಕೇಟ್ ಇವ್ರು ಕೊಡದಿದ್ರು ಪರವಾಗಿಲ್ಲ, ಆದ್ರೆ ಕನ್ನಡದಿಂದಾಗಿ ನಾನು ಕನ್ನಡ ಭಾಷೆ ಮಾತಾಡಿದ್ರಿಂದ ಒಂದು ಕೆಲಸ ಹೋಯ್ತು ಅನ್ನೋ ನೋವು ನನಗೆ ನಿದ್ರೆ ಮಾಡೋಕ್ಕೂ ಬಿಡ್ತಾ ಇಲ್ಲ. ಆದ್ರೆ ಈ ಟೈಮಲ್ಲಿ ನಾನು ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ಯಾರಾದ್ರೂ ಇದ್ರೆ ಈ ಕಾಲೇಜ್ ಒಳಗಡೆ ನನ್ನ ನೀನು ಬಿಡಲ್ಲ, ಬಟ್ ಈ ರೀತಿ ಇನ್ನೊಬ್ಬ ಕನ್ನಡಿಗನಿಗೆ ಈ ರೀತಿ ಆಗಬಾರದು. ಕನ್ನಡ ನಾಡಲ್ಲಿ ಕನ್ನಡ ಮಾತಾಡಕ್ಕೆ ಭಯಪಡುವಂತಹ ಒಂದು ಸ್ಥಿತಿ ಆಗೋಗಿದೆ ಇದು. ಇದಕ್ಕೆ ನನ್ನ ಹತ್ರ ವಿಡಿಯೋಗಳು ಅಥವಾ ಸಾಕ್ಷಿಗಳು, ಈ ಕಾಲೇಜಿನಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ನೀವು ಪರಿಶೀಲನೆ ಮಾಡಿದ್ರೆ ನಿಮಗೆ ನಿಜ ಅರ್ಥ ಆಗುತ್ತೆ. ಇದಕ್ಕಿಂತ ಜಾಸ್ತಿ ನನಗೇನು ಮಾತಾಡಲಿಕ್ಕಿಲ್ಲ. ಜೈ ಕರ್ನಾಟಕ. ಯಾವುದೇ ಕನ್ನಡಿಗನಿಗೂ ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡಿ ಕೆಲಸ ಹೋಗುವಂತ ನನ್ನಂತ ಗತಿಕೇಡು ಯಾರಿಗೂ ಬರದಿರಲಿ. ನಮಸ್ಕಾರ.
ವಿಡಿಯೋ ನೋಡಿದ್ರಲ್ಲ, ಒಬ್ಬ ಶಿಕ್ಷಕ ತನ್ನ ತಾಯ ಭಾಷೆಯನ್ನ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಬಳಸಬಾರದು, ಬಳಸಿದ್ದು ತಪ್ಪು, ಈ ಶಾಲೆಯ ಇಡೀ ವಾತಾವರಣಕ್ಕೆ ನೀವು ಇಂಗ್ಲಿಷನ್ನೇ ಮಾತಾಡತಕ್ಕದ್ದು ಅನ್ನುವಂಥ ಮಾತನ್ನ ಒಬ್ಬ ವಿದ್ಯಾರ್ಥಿ ಶಿಕ್ಷಕರಿಗೆ ವಾದ ಮಾಡುವ ಮೂಲಕ ಅವರಿಗೆ ತಾಕೀತು ಮಾಡ್ತಾರೆ ಅಂತ ಆದರೆ, ಈ ದರಿದ್ರ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳು ಯಾವ ರೀತಿ ಶಿಕ್ಷಣದ ಹೆಸರಿನಲ್ಲಿ ಕನ್ನಡದ ಅಸ್ಮಿತೆಯನ್ನ, ಕನ್ನಡದ ನೆಲವನ್ನ, ನೆಲದ ಗೌರವವನ್ನ, ಕನ್ನಡದ ಭಾಷೆಯ ಒಟ್ಟು ಗಾಂಭೀರ್ಯವನ್ನ ಯಾವ ರೀತಿ ಮಾರಾಟಕ್ಕಿಟ್ಟಿದ್ದಾರೆ ಅನ್ನೋದನ್ನ ನೀವು ಈ ವಿಡಿಯೋದಲ್ಲಿ ರೂಪೇಶ್ ಪುತ್ತೂರು ಅವರ ಒಟ್ಟು ಒಳಗಿನ ಅಳಲು ಮತ್ತು ಅವರ ಸ್ವಾಭಿಮಾನದ ಆ ಮಾತುಗಳ ಮೂಲಕ ನೀವು ಅರ್ಥೈಸಿಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಇಂಗ್ಲಿಷ್ ಮೀಡಿಯಂ ಸ್ಕೂಲು ಅಂದಾಕ್ಷಣಕ್ಕೆ ಅದು ಕರ್ನಾಟಕದ ನೆಲದಲ್ಲಿರುವಂಥ ಇಂಗ್ಲಿಷ್ ಮೀಡಿಯಂ ಸ್ಕೂಲಿಗೆ ಕನ್ನಡದ ಭಾಷೆಯನ್ನ ಗೌರವಿಸಬಾರದು ಅಂತೇನಾದರೂ ಸರ್ಕಾರದ ಆಣತಿ ಇದೆಯಾ, ಕಾನೂನಿದೆಯಾ? ಅಥವಾ ಕನ್ನಡದಲ್ಲಿ ಮಾತಾಡಿದ್ರೇನೆ ಅದೊಂದು ಅಪರಾಧ, ಆ ಕಾರಣಕ್ಕಾಗಿ ಬಲಾತ್ಕಾರವಾಗಿ ರಾಜೀನಾಮೆ ತೆಗೆದುಕೊಳ್ಳುವಂಥ ಒಂದು ಪ್ರಸಂಗ, ಅದಕ್ಕೆ ಆ ಪ್ರಸಂಗಕ್ಕೆ ಕೇವಲ ಕನ್ನಡದ ಒಂದು ಕರ್ನಾಟಕ ವೇದಿಕೆಯ ಅಧ್ಯಕ್ಷರಾದಂಥ ರೂಪೇಶ್ ರಾಜಣ್ಣ ಮತ್ತು ಅವರ ಸಂಗಡಿಗರು ಹೋಗಿ ಅದನ್ನು ಪ್ರಶ್ನಿಸಿ ಅದು ತಪ್ಪು ಅಂತ ಮನವರಿಕೆ ಮಾಡಿಕೊಟ್ಟು ಆಮೇಲೆ ಅವರನ್ನ ರೀಇನ್ಸ್ಟೇಟ್ ಮಾಡಿ ಅವರನ್ನ ಕೆಲಸಕ್ಕೆ ತೆಗೆದುಕೊಂಡ ಕ್ಷಣಕ್ಕೆ ಈ ಪ್ರಕ್ರಿಯೆ ಇಲ್ಲಿಗೆ ಮುಗಿಯುತ್ತದೆಯೇ, ಮುಗಿಯಬೇಕೇ? ಇದೇ ರೂಪೇಶ್ ಪುತ್ತೂರ್ ಅವರನ್ನ ಆ ಮ್ಯಾನೇಜ್ಮೆಂಟು ಮುಂದಿನ ದಿನಗಳಲ್ಲಿ ಅತ್ಯಂತ ಪ್ರೀತಿಯಿಂದ, ಸ್ವಾಭಿಮಾನದಿಂದ ಅಥವಾ ಮಕ್ಕಳು ಅವರನ್ನ ಶಿಕ್ಷಕರು ಅನ್ನುವ ಗೌರವದಿಂದ ನಡೆಸ್ಕೊಡ್ತಾರೆ ಅನ್ನುವಂಥ ಯಾವುದಾದ್ರೂ ಗ್ಯಾರಂಟಿ ಇದೆಯೇ? ಅಥವಾ ಕನ್ನಡ ನಾಡಿನಲ್ಲೇ ಕನ್ನಡಕ್ಕೆ ಆದಂಥ ಈ ಅವಮಾನ, ಈ ದಾಷ್ಟ್ಯ, ಆ ಪ್ರಿನ್ಸಿಪಾಲರ ಧಮಕಿ, ಒಂದು ರೀತಿಯ ರೌಡಿಸಮ್ಮು, ನೀನು ರಾಜೀನಾಮೆ ಕೊಟ್ಟು ತೊಲಗಿದ್ರೆ ಸರಿ, ಇಲ್ಲದೆ ನಿನ್ನ ಮಗಳ ಸರ್ಟಿಫಿಕೇಟ್ ಕೊಡುವುದಿಲ್ಲ ಅನ್ನುವಂಥ ಈ ದುರಹಂಕಾರದ ಮಾತಿದೆಯಲ್ಲ, ಇದು ಕನ್ನಡಕ್ಕೆ ಆದಂಥ ಅವಮಾನವೋ ಸನ್ಮಾನವೋ? ಇಷ್ಟಕ್ಕೆ ಅವರನ್ನು ವಾಪಸ್ ತೆಗೆದುಕೊಂಡ್ರೆ ಮುಗಿತೇನು? ಆ ಶಿಕ್ಷಣ ಸಂಸ್ಥೆ ಮೇಲೆ ಯಾವುದೇ ರೀತಿಯ ಶಿಕ್ಷಾರ್ಹವಾದಂಥ, ಆಕ್ಷೇಪಾರ್ಹವಾದಂಥ ಕನ್ನಡಕ್ಕೆ ಅವಮಾನ ಮಾಡಿದ ಕಾರಣಕ್ಕಾಗಿ ಆ ಶಿಕ್ಷಣ ಸಂಸ್ಥೆಯನ್ನ ಪ್ರಶ್ನಿಸುವ, ಶಿಕ್ಷಿಸುವ, ಅವರಿಗೆ ಅದರದೇ ಆದಂಥ ದಾರಿಯಲ್ಲಿ ಇನ್ಯಾವತ್ತೂ ಇಂಥ ಕೆಲಸ ಮಾಡದೇ ಇದ್ದ ಹಾಗೆ ಒಂದು ಪಾಠವನ್ನು ಕಲಿಸುವ ಯಾವ ಪ್ರವೃತ್ತಿಯೂ ಬೇಡವಾ, ಪ್ರಕ್ರಿಯೆ ಬೇಡವಾ? ಅಲ್ಲಿಗೆ ಅವರನ್ನು ಕೆಲಸಕ್ಕೆ ರಾಜೀನಾಮೆ ಕೊಡಿಸಿ ಕನ್ನಡ ಸಂಘಟನೆಗಳು ಹೋಗಿ ಅಲ್ಲಿ ನಿಂತಾಗ, ಪ್ರಶ್ನಿಸಿದಾಗ ಇದಕ್ಕೆ ಮುಂದಾಗಬಹುದಂತ ಬೇರೆ ಬೇರೆ ಪರ್ಯಾಯವಾದಂಥ ಅನಾಹುತಗಳು ಅಥವಾ ಪ್ರತಿಭಟನೆಗಳು ಇತ್ಯಾದಿಗಳನ್ನು ಗಮನಿಸಿ ಹಾಳಾಗೋಗ್ಲಿ, ರೂಪೇಶ್ ಪುತ್ತೂರನ್ನ ಕೆಲಸಕ್ಕೆ ತಗೊಂಡ್ಬಿಟ್ರೆ ಅಲ್ಲಿಗೆ ಮುಗೀತು ಅನ್ನುವಂಥ ಒಂದು ಇರಾದೆಗೆ ಆ ಮ್ಯಾನೇಜ್ಮೆಂಟು ಖಂಡಿತವಾಗಿ ಬಂದಿದೆ. ಒಬ್ಬ ಜಂಟಿ ಕಾರ್ಯದರ್ಶಿಗೆ ನಾಗರಾಜ್ ಅವರಿಗೆ ಗಮನಕ್ಕೆ ಬಾರದನೆ ಈ ಕೃತ್ಯ ನಡೀಲಿಕ್ಕೆ ಸಾಧ್ಯವೇ ಇಲ್ಲ. ಕನ್ನಡಕ್ಕೆ ಎಂಥ ದುಸ್ಥಿತಿ ಇಲ್ಲಿ, ಕನ್ನಡಕ್ಕೆ ಎಂಥ ಹೇಯ ಸ್ಥಿತಿ ಅಂತ. ಆ ಉತ್ತರ ಯಾರೋ ಉತ್ತರ ಭಾರತದವ್ರು ಬರ್ತಾರೆ, ಒಬ್ಬ ವಿಂಗ್ ಕಮಾಂಡರ್ ಬರ್ತಾನೆ, ನಮ್ಮ ಹುಡುಗರಿಗೆ ಯದ್ವಾ ತದ್ವಾ ಹೊಡೆತಾನೆ, ಅವ್ರ ಮೇಲೇನೆ ಕೇಸ್ ಹಾಕ್ತಾನೆ. ಇನ್ನು ಯಾವುದೋ ಒಂದು ಚಪರಾಸಿ ಹುಡುಗಿ ರಿಕ್ಷಾ ಡ್ರೈವರ್ಗೆ ಚಪ್ಪಲಿಯಲ್ಲಿ ಹೊಡೆತಾಳೆ. ಆಮೇಲೆ ಯಾವುದೋ ಉತ್ತರ ಭಾರತದ ಹುಡುಗಿ ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಕನ್ನಡಕ್ಕೆ ವಾಚಾಮ ಗೋಚರವಾಗಿ ಅವಮಾನ ಮಾಡ್ತಾಳೆ, ಆಮೇಲೆ ಕ್ಷಮೆ ಕೇಳ್ತಾಳೆ. ಇನ್ನು ಕಮಲ್ ಹಾಸನ್, ಕಮಲ ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತ ಹೇಳ್ತಾರೆ, ಅದಕ್ಕೊಂದಿಷ್ಟು ವಿವಾದಗಳು. ಆಮೇಲೆ ನಮ್ಮ ಗ್ರೇಟ್ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಎಂಬತ್ತರ ದಶಕದಲ್ಲಿ ಅಮಿತಾಬ್ ಬಚ್ಚನ್ ಸಿನಿಮಾವನ್ನ ರೀಮೇಕ್ ಮಾಡುವ ಮೂಲಕ ರಾಜ್ಕುಮಾರ್ ದೊಡ್ಡ ನಟರಾದರು ಅಂತ ಚಾರಿತ್ರಿಕವಾದಂಥ ಹಸಿ ಹಸಿ ಸುಳ್ಳನ್ನ ಹೇಳುವ ಮೂಲಕ ಕನ್ನಡದ ವರನಟ, ಕನ್ನಡದ ಅಸ್ಮಿತೆ, ಯುಗಪುರುಷ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಅವಮಾನ ಮಾಡ್ತಾರೆ. ಈ ಸರ್ಕಾರ ಸುಮ್ಮನೆ ಕೂತ್ಕೊಳ್ತದೆ, ಈ ಸರ್ಕಾರ ಅದರ ಬಗ್ಗೆ ಏನೂ ಮಾತಾಡೋದಿಲ್ಲ. ಇನ್ನು ನಮ್ಮ ಶಿಕ್ಷಣ ಸಚಿವರು ಸ ಶ ಸ ಹ ಳ ರಸ್ವ ದೀರ್ಘದ ಮನೆ ಹಾಳಾಗೋಗ್ಲಿ, ಒಂದು ಸರಿಯಾದ ಕನ್ನಡ ಶಬ್ದವನ್ನು ಉಚ್ಚರಿಸ್ಲಿಕ್ಕೆ ಬರುವುದಿಲ್ಲ. ಕನ್ನಡದ ಶಿಕ್ಷಣ ಸಂಸ್ಥೆಗಳಿಗೋ ಅಥವಾ ಯಾವುದೇ ಶಿಕ್ಷಣ ಸಂಸ್ಥೆಗಳಿಗೋ ವಿದ್ಯಾರ್ಥಿ ಎದುರು ಹೋದ್ರೆ ಒಬ್ಬ ಟಾಮ್ ಬಾಯ್ ತರ ಅವರು ಹಿಪ್ಪಿ ಬಿಟ್ಕೊಂಡು ಹೋಗ್ತಾರೆ. ಇಂಥ ಒಂದು ದರಿದ್ರ ಸ್ಥಿತಿ ನಮ್ಮ ಕನ್ನಡದ್ದು. ಕನ್ನಡ ನಾಡಿನಲ್ಲಿ ಕನ್ನಡದ ಶಾಲೆಗಳು, ಪ್ರಾಥಮಿಕ ಶಾಲೆಗಳು ಅದು ಸಂಪೂರ್ಣವಾಗಿ ಇವತ್ತು ಕುಸಿದೋಗಿದೆ. ಪ್ರತಿಯೊಬ್ಬ ಶಾಸಕರು, ಪ್ರತಿಯೊಬ್ಬ ಸಚಿವರು, ಪ್ರತಿಯೊಬ್ಬ ದೊಡ್ಡ ದೊಡ್ಡ ನಾಯಕರು ಕನ್ನಡದ ಬಗ್ಗೆ ಭಾಷಣ ಮಾಡ್ತಾರೆ. ಆದರೆ ಅವರದೇ ಆದಂಥ ಹತ್ತಾರು ಶಿಕ್ಷಣ ಸಂಸ್ಥೆಗಳನ್ನು ಇಟ್ಟುಕೊಂಡು ಕನ್ನಡ ಶಾಲೆಗಳನ್ನ ಬೀದಿಯಲ್ಲಿ ಹರಾಜಾಗ್ತಾ ಇದ್ದಾರೆ. ಕನ್ನಡದ ಬಗ್ಗೆ ಯಾವುದೇ ರೀತಿಯ ಗಾಂಭೀರ್ಯವಾದಂಥ ಯಾವ ಕೆಲಸಗಳು ಇಲ್ಲಿ ನಡೀತಾ ಇಲ್ಲ. ಯಾರು ಬೇಕಾದರೂ ಕನ್ನಡವನ್ನು ಅವಮಾನ ಮಾಡಬಹುದು, ಯಾರು ಬೇಕಾದರೂ ಕನ್ನಡವನ್ನು ತುಳಿಬಹುದು. ಇಂಥ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಒಂದು ಕನ್ನಡದಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ, ಕನ್ನಡದಲ್ಲಿ ಒಬ್ಬ ಪ್ರಾಧ್ಯಾಪಕ ಉತ್ತರಿಸಿದ್ದಕ್ಕೆ, ಒಬ್ಬ ವಿದ್ಯಾರ್ಥಿಯ ನೀನು ಇಂಗ್ಲಿಷ್ನಲ್ಲಿ ಉತ್ತರಿಸತಕ್ಕದ್ದು ಅಂತ ಧಮಕಿ ಹಾಕುವ ಮಟ್ಟಕ್ಕೆ ಮಾರ್ಕೊಳ್ತಾರೆ ಅಂತಾದ್ರೆ, ವ್ಯಾಪಾರ ಮಾಡ್ತಾರೆ ಅಂತಾದ್ರೆ, ಈ ಕನ್ನಡ ನೆಲದಲ್ಲಿ ಇವರಿಗೆ ಇಂಗ್ಲಿಷ್ ಮೀಡಿಯಂ ಸ್ಕೂಲನ್ನ ಕಟ್ಟುವುದಕ್ಕೆ ಯಾವ ಅರ್ಹತೆ ಇದೆ?
kannada ಮೀಡಿಯಂ ಸ್ಕೂಲ್ ಅಂತಂದ್ರೆ ಇಂಗ್ಲಿಷನ್ನ ಅಲ್ಲಿ ಮಾರಾಟ ಮಾಡ್ಲಿಕ್ಕೆ ಇಟ್ಟಿದ್ದಾರೆ. ಹಾಗಾದ್ರೆ kannada ಮಾತಾಡಿದ್ದಕ್ಕೆ, ಕನ್ನಡದಲ್ಲಿ ಉತ್ತರಿಸಿದ್ದಕ್ಕೆ ಒಬ್ಬ ಶಿಕ್ಷಕನಿಗೆ ಬಲಾತ್ಕಾರವಾಗಿ ರಾಜೀನಾಮೆ ಕೇಳ್ತಾರೆ ಅಂತಾದ್ರೆ, kannada ಸಂಘಟನೆಗಳು ಹೋಗಿ ಅಲ್ಲಿ ಅವರು ಬಲ ಇದನ್ನ ಜಬರ್ದಸ್ತ್ನಲ್ಲಿ ನೀವು ಮಾಡಿದ ತಪ್ಪು ಅಂತ ಪ್ರತಿಭಟನೆ ಮಾಡಿದಾಗ ಆಯ್ತಾಯ್ತಾಯ್ತಾಯ್ತು, ಏನೂ ಆಗ್ಲಿಲ್ಲ ಏನೂ ಆಗ್ಲಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಇದು ಅಂತ ರಾಜೀನಾಮೆ ವಾಪಸ್ ತಗೊಂಡು ಅವರನ್ನ ವಾಪಸ್ ಕೆಲಸಕ್ಕೆ ಸೇರಿಸ್ಕೊಂಡ್ಬಿಟ್ರೆ ಅಲ್ಲಿಗೆ ಈ ಪ್ರಕರಣ ಮುಗಿತೇನು? ರೂಪೇಶ್ ರಾಜಣ್ಣವರಿಗೂ ನಾನು ಈ ಮಾತನ್ನು ಹೇಳಿಕ್ಕೆ ಇಷ್ಟಪಡ್ತೇನೆ. ನೀವು ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡಿದ್ದೀರಿ. ಕನ್ನಡಕ್ಕೆ ಆದಂಥ ಅನ್ಯಾಯಕ್ಕೆ ನೀವು ಪ್ರತಿಭಟನೆ ಮಾಡಿದ್ದೀರಿ. ರೂಪೇಶ್ ಪುತ್ತೂರ್ ಅವರ ಅಳಲಿಗೆ ಸ್ಪಂದಿಸಿದ್ದೀರಿ. ಬಹಳ ರಚನಾತ್ಮಕವಾಗಿ ನೀವು ಸಕಾಲದಲ್ಲಿ ಏನು ಮಾಡಬೇಕು ಅದನ್ನು ಮಾಡಿದ್ದೀರಿ. ಆದರೆ ರೂಪೇಶ್ ರಾಜಣ್ಣವರೇ, ನನ್ನ ಪ್ರಶ್ನೆ ಏನು ಅಂತಂದ್ರೆ, ಅವರು ಕೆಲಸಕ್ಕೆ ಬಲಾತ್ಕಾರವಾಗಿ ರಾಜೀನಾಮೆ ಕೊಡುವಾಗ ಮಗಳ ಶಿಕ್ಷಣವನ್ನ ಎದುರಿಟ್ಟು ಮಾತಾಡಿದ್ದಾರೆ. ಇದು ಅತ್ಯಂತ ಅಮಾನುಷವಾದದ್ದು, ಇದು ಅತ್ಯಂತ ಆಕ್ಷೇಪಾರ್ಹವಾದದ್ದು. ನೀವು ರಾಜೀನಾಮೆ ಕೊಡದೇ ಇದ್ರೆ ನಿಮ್ಮ ಮಗಳ ಸರ್ಟಿಫಿಕೇಟ್ ಅನ್ನ ನಾವು ಕೊಡುವುದಿಲ್ಲ ಅಂತ ಹೇಳುವಂತ ಕೆಲಸವನ್ನ ಒಬ್ಬ ಪ್ರಿನ್ಸಿಪಾಲ್ ಮಾಡ್ತಾರೆ ಅಂತಾದ್ರೆ, ಆ ಇಂಗ್ಲಿಷ್ ಮೀಡಿಯಂನ ಒಟ್ಟು ವ್ಯವಸ್ಥೆ ಒಳಗೆ ಕನ್ನಡದ ದರಿದ್ರ ಸ್ಥಿತಿ ಯಾವ ಮಟ್ಟದಲ್ಲಿ ಇರ್ಬೋದು ಅಂತ ನೀವು ಯೋಚನೆ ಮಾಡಿ. ಕೇವಲ ಅವರ ರಾಜೀನಾಮೆಯನ್ನು ವಾಪಸ್ ತಗೊಂಡು ಅವರನ್ನ ಕೆಲಸಕ್ಕೆ ಸೇರಿಸ್ಕೊಂಡ್ಬಿಟ್ರೆ ಅವರು ಮಾಡಿದಂಥ ಈ ಕನ್ನಡಕ್ಕೆ ಸಂಬಂಧಪಟ್ಟಂತ ಅಪರಾಧ, ಈ ಅಸಹ್ಯ, ಈ ಅಮಾನುಷವಾದ ನಡೆ, ಅದಕ್ಕೆ ನಾವು ಕ್ಷಮಿಸಬೇಕೇ? ಅಥವಾ ಅವರಿಗೆ ಏನಾದರೂ ಒಂದು ಪ್ರಶ್ನಾರ್ಹವಾದಂಥ ಗಂಭೀರವಾದಂಥ ಇನ್ನು ಮುಂದೆ ಯಾವ ಶಾ ಸ್ಕೂಲ್ಗಳಲ್ಲೂ, ಯಾವುದೇ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲೂ ಕನ್ನಡಕ್ಕೆ ಇಂಥ ದರಿದ್ರ ಸ್ಥಿತಿ ಬರಬಾರ್ದು, ಬರಕೂಡದು ಅನ್ನೋ ಹಾಗೆ ಅದಕ್ಕೆ ಅದರದೇ ಆದಂಥ ಒಂದು ರಚನಾತ್ಮಕವಾದಂಥ ಕಾರ್ಯ ಅಥವಾ ಪ್ರತಿಕ್ರಿಯೆ, ಪ್ರತಿಭಟನೆ, ಅಥವಾ ಅವರಿಗೆ ಒಂದು ಮುಚ್ಚಳಿಕೆ ಬರೆಸ್ಕೊಳ್ಳುವಂಥದ್ದು, ಅಥವಾ ಅವರು ಸಾರ್ವಜನಿಕವಾಗಿ ಕ್ಷಮೆ ಕೇಳುವಂಥದ್ದು, ಅಥವಾ ಅವರಿಗೆ ಕಾನೂನಾತ್ಮಕವಾಗಿ ಸರ್ಕಾರದ ನೆಲೆಯಲ್ಲೇ ಒಂದು ಸುತ್ತೋಲೆಯೋ ಏನಾದರೂ ಹೊರಡಿಸಬೇಕಾದ ಅಗತ್ಯ ಇದೆಯೋ ಇಲ್ಲವೋ? kannada ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೂ ಈ ಮಾತನ್ನು ಕೇಳ್ತೇನೆ, ಕನ್ನಡದ ಪ್ರಾಧಿಕಾರದವ್ರಿಗೂ ಇದೇ ಪ್ರಶ್ನೆ ಕೇಳ್ತೇನೆ, kannada ಸಂಸ್ಕೃತಿ ಇಲಾಖೆಯವ್ರಿಗೂ ಇದೇ ಪ್ರಶ್ನೆಯನ್ನು ಕೇಳ್ತೇನೆ ನಾನು. ಇದು ಕೇವಲ ಒಂದು ಶಾಲೆಯ ಒಂದು ಸಣ್ಣ ಸ್ಯಾಂಪಲ್ ಮಾತ್ರ. ರೂಪೇಶ್ ಪುತ್ತೂರವರು ಧೀಮಂತರು, ನೇರ ನಡವಳಿಕೆಯವರು, ಇದನ್ನು ಪ್ರತಿಭಟಿಸಬೇಕು ಅನ್ನುವಂಥ ಒಂದು ಆಶಯವನ್ನು ಹೊಂದಿದವರು. ಆದ್ರಿಂದ ಅವರು ವಿಡಿಯೋವನ್ನು ಮಾಡಿಬಿಟ್ರು. ಎಷ್ಟು ಜನ ವಿಡಿಯೋವನ್ನು ಮಾಡಿಬಿಡ್ತಾರೆ, ನಾಳೆ ನನ್ನ ಮಗಳ ತೊಂದರೆ ಕೊಡ್ತಾರೆ ಇವರು, ಮಗಳ ಶಿಕ್ಷಣ ಸಮಸ್ಯೆ ಆಗುತ್ತೆ, ಅವರ ಸರ್ಟಿಫಿಕೇಟ್ ತೊಂದರೆ ಆಗುತ್ತೆ, ಅಥವಾ ಅವಳಿಗೆ ಕಾಲೇಜಿನಲ್ಲಿ ಅವಮಾನ ಮಾಡಬಹುದು. ಈ ಎಲ್ಲ ದೃಷ್ಟಿಯಿಂದ ಏನ್ ಮಾಡ್ತಾರೆ? ಸುಮ್ಮನುಳಿತಾರೆ, ಮೌನ ವಹಿಸ್ತಾರೆ.
ಕನ್ನಡದಲ್ಲಿ ಕನ್ನಡದ ಅನ್ನ ತಿಂದು ಕನ್ನಡದ ನೆಲದಲ್ಲೇ ಬದುಕಿ ಕನ್ನಡದ ಸರ್ಕಾರದಿಂದಲೇ ಅನುಮತಿ ಪಡೆದು ಶಿಕ್ಷಣವನ್ನ ಪೈಸೆಗೆ ದುಡ್ಡಿಗೆ ಮಾರಾಟ ಮಾಡುವಂತ ಈ ದರಿದ್ರರಿಗೆ ಶಾಸ್ತಿ ಆಗುವುದು ಬೇಡವಾ? ಅವರಿಗೆ ಶಾಸ್ತಿ ಮಾಡಬೇಕಾಗಿಲ್ವಾ? ಕೇವಲ ಅವರನ್ನು ವಾಪಸ್ ತೆಗೆದುಕೊಂಡ್ರೆ ಅಲ್ಲಿಗೆ ಮುಗಿತೇನು? ಇದು ಅತ್ಯಂತ ಅಪರಾಧ. ಆರ್ ವಿ ಕಾಲೇಜು ಯಲಚನೆಹಳ್ಳಿಯ ಸಂಸ್ಥೆ ಮಾಡಿದ್ದು ಕನ್ನಡಕ್ಕೆ ದ್ರೋಹ, ಕನ್ನಡಕ್ಕೆ ಅವಮಾನ. ಒಬ್ಬ ಪ್ರಾಧ್ಯಾಪಕನ ವೃತ್ತಿ ಗೌರವವನ್ನೇ ಹರಾಜು ಹಾಕಿದಂಥ ಕೆಲಸ ಇದು. ಅವರನ್ನ, ಶಿಕ್ಷಕರನ್ನ, ಆ ಪ್ರಾಧ್ಯಾಪಕರನ್ನ ಮಕ್ಕಳ ಎದುರು ಮೂರು ಕಾಸಿಗೆ ಆ ಸಂಸ್ಥೆ ಹರಾಜು ಹಾಕಿದೆ ಪ್ರಿನ್ಸಿಪಾಲರ ಮೂಲಕ. ಇನ್ನು ಯಾವ ರೀತಿಯಲ್ಲಿ ಅವರು ತಲೆ ಎತ್ತಿ ಕೆಲಸ ಮಾಡ್ತಾರೆ ಅಲ್ಲಿ, ಯಾವ ರೀತಿ ಆ ಸಂಸ್ಥೆ ಅವರನ್ನು ನಡೆಸ್ಕೋಬಹುದು, ಇದನ್ನ ನಾವು ಯೋಚನೆ ಮಾಡಬೇಕು. ಶಿಕ್ಷಣ ಸಂಸ್ಥೆಯಲ್ಲಿ ಇಂಗ್ಲಿಷ್ ಮೀಡಿಯಂ ಅನ್ನುವ ಕಾರಣಕ್ಕಾಗಿ ಕನ್ನಡಕ್ಕೆ ಇಂಥ ದುರ್ಗತಿ ಆದರೆ ಅವರ ಇಡೀ ಪಾಠ ಪ್ರವಚನ ಮತ್ತು ಇಡೀ ಪ್ರಕ್ರಿಯೆಯಲ್ಲಿ ಕನ್ನಡಕ್ಕೆ ಯಾವುದೇ ಕವಡೆ ಕಾಸಿನ ಬೆಲೆಯನ್ನು ಅವರು ಕೊಡುವುದಿಲ್ಲ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಇದನ್ನ ಪ್ರಾಯೋಗಿಕವಾಗಿ ಇಟ್ಕೊಂಡು ಇಂಗ್ಲಿಷ್ ಮೀಡಿಯಂ ಸ್ಕೂಲ್ಗಳಲ್ಲಿ ಶಿಕ್ಷಕರಿಗೆ ಕನ್ನಡಕ್ಕೆ, ಕನ್ನಡ ಭಾಷೆಗೆ, ಕನ್ನಡದ ಅಸ್ಮಿತೆಗೆ ಯಾವ್ಯಾವ ರೀತಿಯ ದ್ರೋಹ ನಡೀತಾ ಇರಬಹುದು, ಯಾವ್ಯಾವ ರೀತಿಯ ಒಂದು ಅವಮಾನಿಸುವ ಕೆಲಸ ನಡೀತಾ ಇರಬಹುದು ಅನ್ನೋದನ್ನ ರೂಪೇಶ್ ರಾಜಣ್ಣ ಅವರೇ, ಇದನ್ನ ನಾವು ಕಂಡುಹಿಡಿಬೇಕಾಗಿದೆ. ಇದರ ಬಗ್ಗೆ ಒಂದು ಸಂಶೋಧನಾತ್ಮಕವಾಗಿ ನಾವು ಕೆಲಸ ಮಾಡಬೇಕಾಗಿದೆ. ಕನ್ನಡಕ್ಕೆ ಕೇವಲ ಕುತ್ತು ಬಂದಾಗ ಹೋರಾಟ ಮಾಡೋದಲ್ಲ, ಕುತ್ತು ಬರದೇ ಇರುವ ಹಾಗೆ ಕುತ್ತು ತರುವಂತ ಇಂಥ ಕಳ್ಳರಿಗೆ, ಇಂಥ ವ್ಯಾಪಾರಸ್ಥರಿಗೆ, ಇಂಥ ಶಿಕ್ಷಣವನ್ನ ಮಾರಾಟ ಮಾಡಿ ದುಡ್ಡು ಮಾಡುವಂತ ಈ ದಗಲ್ಬಾಜಿ ಜನಕ್ಕೆ ಪಾಠ ಕಲಿಸಲೇಬೇಕು. ಕನ್ನಡ ಅಂದ್ರೆ ಏನಂತ ಭಾವಿಸಿದರೆ, ಕನ್ನಡ ಭಾಷೆ ಅಂದ್ರೆ ಏನಂತ ಭಾವಿಸಿದರೆ, ಕನ್ನಡದ ಜನ, ಕನ್ನಡದ ಅಸ್ಮಿತೆ ಅಂದ್ರೆ ಏನಿವರ ಕಾಲ ಕಸ ಅಂತ ಭಾವಿಸಿದ್ದಾರೆ ಇವರು. ಕೇವಲ ರೂಪೇಶ್ ಪುತ್ತೂರ್ ಅವರನ್ನ ರೀಇನ್ಸ್ಟೇಟ್ ಮಾಡಿದ್ದಷ್ಟೇ ಇದಕ್ಕೆ ಪ್ರತಿಪ್ರಿಯ ಪ್ರತಿಕ್ರಿಯಾತ್ಮಕವಾದಂಥ ಹೆಜ್ಜೆ ಅಲ್ಲ. ಆ ಸಂಸ್ಥೆಗೆ ತಕ್ಕ ಪಾಠವನ್ನ ಕಲಿಸತಕ್ಕದ್ದು. ಕನ್ನಡ ಅಂತಂದ್ರೆ ಇದು ಕಾಲಕ್ಕೆ ಕಸ ಅಲ್ಲ. ಒಬ್ಬ ಯಕ್ಕಶ್ಚಿತ ವಿದ್ಯಾರ್ಥಿ ಕೂಡ ಅದನ್ನ ಶಿಕ್ಷಕರಿಗೆ ಪಾಠ ಮಾಡುವಷ್ಟು ಕನ್ನಡದಲ್ಲಿ ತಾವು ಮಾತಾಡಿದ್ದು ಅಪರಾಧ ಅನ್ನುವ ರೀತಿಯಲ್ಲಿ ಅವನು ವಾದಿಸ್ತಾನೆ ಅಂತಾದ್ರೆ ಆ ಇಡೀ ಶಿಕ್ಷಣ ಸಂಸ್ಥೆಯ ಮನೋಧರ್ಮ ಏನು, ಅದನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಇಷ್ಟು ಸಾಕು.
ಇದು ಅತ್ಯಂತ ಆಕ್ಷೇಪಾರ್ಹವಾದದ್ದು, ಅತ್ಯಂತ ಕಠಿಣವಾಗಿ ಇದನ್ನು ನಾವು ಪ್ರತಿಭಟಿಸಬೇಕಾದದ್ದು. ಮತ್ತೆ ಇಡೀ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಕನ್ನಡದ ದರಿದ್ರ ಸ್ಥಿತಿ ಯಾವ ರೀತಿ ಇದೆ ಅನ್ನೋದಕ್ಕೆ ಇದು ಸಾಕ್ಷಿ ಪ್ರಜ್ಞೆ. ಅಕ್ಷಮ್ಯ ಅಪರಾಧ ಇದು. ಕೇವಲ ರೂಪೇಶ್ ಪುತ್ತೂರ್ ಅವರನ್ನ ವಾಪಸ್ಸು ಕರೆಸಿಕೊಂಡದ್ದು ಒಂದು ಕಳ್ಳ ನಾಟಕ, ಕಣ್ಣೊರೆಸುವ ತಂತ್ರ. ಅದು ಬಿಟ್ಟರೆ ಅವರು ಕನ್ನಡದ ಬಗ್ಗೆ ಅಭಿಮಾನದಿಂದ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ನಾವು ಭಾವಿಸಿದ್ರೆ ರೂಪೇಶ್ ರಾಜಣ್ಣ ಅವರೇ, ನಮ್ಮಂತ ಮುಟ್ಟಾಳ್ರಿನ್ಯಾರೂ ಇಲ್ಲ, ನೆನ್ಪಿಡಿ. ನಮಸ್ತೆ.